Bannur panchayat PDOರವರಿಗೆ ನಿನ್ನೆ ಸಂಜೆ ಹೊತ್ತು ಕೆಲಸ ಮಾಡೋ ಸಂದರ್ಭದಲ್ಲಿ ಸಿಡಿಲು ತಾಗಿ ಅವಘಡ ಆಗಿದೆ. ದೇವರ ಅವರ ಕೆಲಸ, PDOರವರ ಕೆಲಸವನ್ನು, ಜನರ ಕೆಲಸವನ್ನು ದೇವರ ಕೆಲಸ ಅಂತ ಮಾಡಿದ ಕಾರಣಕ್ಕೋಸ್ಕರ ಅವರಿಗೆ ಏನು ಜೀವಕ್ಕೆ ಅಪಾಯ ಆಗಲಿಲ್ಲ. ತಕ್ಷಣಕ್ಕೆ ನಮ್ಮ ಅಲ್ಲಿಯ ಪಂಚಾಯತ್ ಅಧ್ಯಕ್ಷರು, ಅದರ ಜೊತೆಗೆ ನಮ್ಮ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದಂಥ ದಯಾನಂದ ಉಜಿರೆಮಾರವರು ತಕ್ಷಣಕ್ಕೆ ಅಲ್ಲಿ ಧಾವಿಸಿ ಅವರನ್ನು ಹಾಸ್ಪಿಟ್ಲಿಗೆ ಸೇರಿಸುವಂಥ ಕೆಲಸವನ್ನು ಮಾಡಿದರು. ಆ ಮೂಲಕ ಒಂದು ಮಾನವೀಯತೆಯನ್ನು ನಮ್ಮ ಮಂಡಲ ಅಧ್ಯಕ್ಷರು ಮೆರೆದಿದ್ದಾರೆ. ಇವತ್ತು ನಗರ ಮಂಡಲ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಈ ಥರ ತೊಂದರೆ ಆದಾಗ, ಸಮಾಜದಲ್ಲಿ ತೊಂದರೆ ಆದಾಗ ಓಡಿಕೊಂಡು ಬರುವಂಥದ್ದೇ BJPಯ ಕೆಲಸ. ಈ ಕಾರಣಕ್ಕೆ ನಾನು ಭಗವಂತನ ಹತ್ರ, ಮಹಾಲಿಂಗೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಏನು PDOರವರವರ ಸೇವೆಯನ್ನು ಅತ್ಯಂತ ಪಾರದರ್ಶಕವಾಗಿ ಮತ್ತೆ ಮಾಡಿದ ಕಾರಣಕ್ಕೋಸ್ಕರ ದೇವರ ದಯದಲ್ಲಿ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಅವರು ಶೀಘ್ರ ಗುಣಮುಖರಾಗಬೇಕಂತ ನಾವೆಲ್ಲರೂ ಸೇರಿಕೊಂಡು ಅವರ ಶೀಘ್ರವಾಗಿ ಗುಣಮುಖರಾಗಲಿಕ್ಕೆ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇವೆ. ಅವರ ಆರೋಗ್ಯ ಆದಷ್ಟು ಬೇಗ ಸುಧಾರಿಸಿ ಇನ್ನು ತಕ್ಷಣಕ್ಕೆ ಅವರ ಕೆಲಸಕ್ಕೆ ಬರುವ ಹಾಗೆ ಆಗಲಿ. ಆ ಮುಖಾಂತರ ದೇವರ ಹತ್ರ ಈ ರೀತಿ ಅವಘಡ ಯಾರಿಗೂ ಆಗಬಾರ್ದಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ.
ಸರ್ಕಾರದಿಂದ ಇದಕ್ಕೆ ಏನಾದ್ರು ಪರಿಹಾರ?
ನೋಡಿ, ನಾವೆಲ್ಲ ಅವ್ರ ಜೊತೆ ಇದ್ದೇವೆ. ಅವರು ಒಂದು ಬಡ ಕುಟುಂಬದವರು. ಅದಕ್ಕೋಸ್ಕರ ಸರ್ಕಾರದಿಂದ ಏನೆಲ್ಲ ಸರ್ಕಾರದ ಕಡೆಯಿಂದ ಅವರ ವಿಮೆ ಏನು ಇದಕ್ಕೆ ಹಾಸ್ಪಿಟಲ್ನ ಖರ್ಚು ವೆಚ್ಚಕ್ಕೆ ಸರ್ಕಾರ ಕಡೆಯಿಂದ ಏನೆಲ್ಲ ಮಾಡಲಿಕ್ಕೆ ಆಗ್ತದೆ ಅದನ್ನು ನಾನು ಪ್ರಾಮಾಣಿಕವಾಗಿ ಆ ಪ್ರಯತ್ನವನ್ನು ಮಾಡ್ತೇನೆ. ಅದರ ಜೊತೆಗೆ ಈ ಮುಖಾಂತರ ಎಲ್ಲ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಎಲ್ಲ PDO ಇರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರಿರ್ಬೋದು, ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷರಿರ್ಬೋದು, ಎಲ್ಲ ನಗರಸಭೆ, ಪಟ್ಟಣ ಪಂಚಾಯತ್, ಪುರಸಭೆ, ಸಿಟಿ ಕಾರ್ಪೊರೇಷನ್ ಎಲ್ಲರಿಗೆ ನಾನು ಎಂತಂದರೆ, ನೀವು ಯಾವ ಸಂದರ್ಭದಲ್ಲೂ ಕೂಡ ನಮ್ಮ ಹತ್ರ ನಿಮ್ಮ ಸೇವೆಯೇ ನನ್ನ ಜನರ ಸೇವೆ, ಈ ಜನಾರ್ದನ ಸೇವೆ ಅಂತ ನಿಮ್ಮ ಜೊತೆ ನಾನು ಇದ್ದೇನೆ. ನನ್ನ ಫೋನಿಗೆ ನೀವು ನಿರಂತರ ಈ ಥರ ತೊಂದರೆ ಆದಾಗ ನನಗೆ ಫೋನ್ ಮಾಡ್ಬೋದು. ನಾನು ನಿಮ್ಮ ಜೊತೆ ಸದಾ ಇದ್ದೇನೆ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.